ಹಾಯ್ ಸ್ನೇಹಿತರೆ, ನಮ್ಮನೆ ಅಡುಗೆ ಸ್ಪೆಷಲ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಬ್ಯಾಚುಲರ್ಸ್ ಎರಡು ಮೊಟ್ಟೆ ಒಂದು ಈರುಳ್ಳಿಯಿಂದ ಹೇಗೆ ಮೊಟ್ಟೆ ರೈಸ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಮೊದಲು ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ಟವ್ ಆನ್ ಮಾಡಿಕೊಂಡು ಅದರ ಮೇಲೆ ಒಂದು ಪಾತ್ರೆ ಇಡಿ. ಪಾತ್ರೆ ಬಿಸಿ ಹಾಕಿಬಿಟ್ಟು ಒಂದೆರಡು ಮೊಟ್ಟೆ ತೊಗೊಳ್ಳಿ. ಎರಡು ಮೊಟ್ಟೆ ಆದಮೇಲೆ ಇಟ್ಟಿರುವಂಥ ಪಾತ್ರೆ ಬಿಸಿ ಆಗಲಿ. ಬಿಸಿ ಆಗೋದ್ರೊಳಗೆ ನಾವು ಏನು ಮಾಡೋಣಪ್ಪ ಅಂತಂದರೆ ಒಂದು ಈರುಳ್ಳಿ ತೊಗೊಳ್ಳೋಣ. ಒಂದು ಈರುಳ್ಳಿ ತೊಗೊಂಡು ಅದನ್ನು ಸಣ್ಣಾಗಿ ಕಟ್ ಮಾಡೋಣ. ಹಾಂ, ಸಣ್ಣಾಗಿ ಕಟ್ ಮಾಡಿಬಿಟ್ಟು ಬೇರೆ ಏನು ಬೇಕಿಲ್ಲ, ಒಂದು ಈರುಳ್ಳಿ ಆ ಸಿಪ್ಪೆ ಸುಲಿದ್ಬಿಟ್ಟು ಸಣ್ಣಾಗಿ ಹೆಚ್ಕೊಂಡು ಎರಡು ಮೊಟ್ಟೆ, ಪಾತ್ರೆ ಬಿಸಿ ಆಗಕ್ಕೆ ಇಟ್ಟಿರ್ತೀವಲ್ಲ, ಬಿಸಿ ಆಗಲಿ ಅದು. ಅದು ಬಿಸಿ ಆಗೋದ್ರೊಳಗೆ ಅದಕ್ಕೊಂದು ಚೂರು ಆಯಿಲ್ ಹಾಕೋಣ. ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕೋಣ. ಆಯಿಲ್ ಹಾಕಿದ ಮೇಲೆ ಅದೊಂದು ಸ್ವಲ್ಪ ಆಯಿಲು ಬಿಸಿ ಆಗಲಿ. ಬಿಸಿ ಆಗೋವರೆಗೂ ಒಂದು ಒಂದು ನಿಮಿಷ ಕಾಯೋಣ. ಕಾದಾದಮೇಲೆ ಈರುಳ್ಳಿ ಹಾಕೋಣ ಅದಕ್ಕೆ. ಹಾಂ, ಕೈ ಇಟ್ಟು ನೋಡಿ ಬಿಸಿ ಆಗಿದೆ ಇಲ್ವ ಅಂತ. ಕೈ ಇಟ್ಟಂದರೆ ಅದು ಒಳಗಲ್ಲ, ಮೇಲೆ ನೋಡಿ, ಅಂದರೆ ಅದು ಬಿಸಿ ತಾಗುತ್ತಲ್ವ ಕೈಗೆ, ಕಾದಿದೆ ಇಲ್ವ ಅಂತೇಳಿ. ಹಾಂ, ಇವಾಗ ಈರುಳ್ಳಿ ಹಾಕೋಣ ಅದಕ್ಕೆ. ಒಂದೇ ಸಾಕು, ಒಂದು ಈರುಳ್ಳಿ ಸಾಕು. ಯಾಕಂದರೆ ಇದು ಬ್ಯಾಚುಲರ್ಸ್, ಮನೇಲಿ ಏನಿಲ್ಲ, ಬೇರೆ ಏನಿಲ್ಲ, ಸಾಸಿಲ್ಲ, ಏನಿಲ್ಲ, ಬರೀ ಒಂದು ಈರುಳ್ಳಿ ಎರಡು ಮೊಟ್ಟೆ ಅಷ್ಟೇ ಸಾಕು. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ, ಅದು ಕಂದು ಬಣ್ಣಕ್ಕೆ ತಿರುಗಲಿ. ಒಂದು ಸ್ವಲ್ಪ ಕೈ ಆಡ್ಸೋಣ ಇವಾಗ ಆ ಕಡೆ ಈ ಕಡೆ ಚಮಚ ತೊಗೊಂಡು. ಚೆನ್ನಾಗಿ ಆ ಕಡೆ ಈ ಕಡೆ ಅಡ್ಡಾಡಿಸಿ ಚೆನ್ನಾಗಿ ಹುರಿಬೇಕದು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಯ್ತಂದರೆ ಅದಕ್ಕೊಂದು ಚೂರು ಉಪ್ಪು, ಉಪ್ಪು ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ಕಡ್ಡಾಡಿಸಿ. ಒಂಚೂರು ಅರಿಶಿನ. ಅರಿಶಿನ ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಗಂಟ್ಲಲ್ಲಿ ಕಫ ಗಿಫ ಇದ್ದರೆ ಹೋಗುತ್ತೆ. ಹಾಕಿ ಎಗ್ ರೈಸಿಗೆ ಹೊರಗಡೆ ಹಾಕಲ್ಲ, ನಾವು ಬ್ಯಾಚುಲರ್ಸ್ ಅಲ್ವಾ, ಎಗ್ ರೈಸಿಗೂ ಚೂರು ಅರಿಶಿನ ಪುಡಿ ಹಾಕೋಣ.
ಸ್ವಲ್ಪ ಹೊತ್ತಾಗೆ ಬಿಡೋಣ. ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಆಗಲಿ. ಅರಿಶಿನ, ಉಪ್ಪು, ಸ್ವಲ್ಪ ಈರುಳ್ಳಿ ಸ್ವಲ್ಪ ಹೀರ್ಕೊಳ್ಳಿ ಉಪ್ಪನ್ನು ಮತ್ತು ಅರಿಶಿನ ಹೀರ್ಕೊಂಡ್ರೆ ಸ್ವಲ್ಪ ಕಲರ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಒಂದು ಬ್ಯಾಚುಲರ್ಸಿಗೆ ಅದು ಚೆನ್ನಾಗಿ ಕಾಣಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು, ತಿನ್ನೋಕ್ಕೂ ಚೆನ್ನಾಗಿರಬೇಕು. ಇದ್ದಿದ್ದರಲ್ಲೇ ಮಾಡೋಣ, ಏನಂತೀರ? ಫ್ರೈ ಆಗ್ತಾ ಇದೆ, ಆಗ್ತಾ ಇದೆ, ಆಗಲಿ ಆಗಲಿ ಆಗಲಿ, ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಬೆಂದಷ್ಟು ರುಚಿ ಕೊಡುತ್ತೆ ನಾಲಿಗೆಗೆ. ಮತ್ತೆ ಒಂದು ಸ್ವಲ್ಪ ಕಡ್ಡಾಡಿಸಿ. ಇವಾಗ ಮೊಟ್ಟೆ ಒಡೆದಾಕೊಳ್ಳೋಣ. ಮೊಟ್ಟೆ ಒಡೆದ ತಕ್ಷಣ ಡೈರೆಕ್ಟ್ ಸಿಪ್ಪೆ ಬಿಸಾಕ್ಬಿಡಿ, ಅದರೊಳಗೆ ಬೆರಳು ಹಾಕಿ ಎಲ್ಲ ಗೌರಿ ಆ ಸುತ್ತ ಒಳಗಿರುತ್ತೆ. ಹಾಂ, ಎಲ್ಲ ಕ್ಲೀನಾಗಿ ಬಳಿದ್ಬಿಟ್ಟು ಅದಕ್ಕೆ ಹಾಕಬೇಕು. ಎರಡು ಸಿಪ್ಪೆ ಸೆಂಟ್ರಿಗೆ ಬೆರಳು ಹಾಕ್ಬಿಟ್ಟು ತೆಗೀರಿ. ಹ್ಞೂ, ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಂಗತೆ ಮಾಡಿ. ಇವಾಗ ಇನ್ನೊಂದು ಮೊಟ್ಟೆ ಒಡೆದು ಹಾಕೋಣ. ಒಡೆದು ಹಾಕಿದ ಮೇಲೆ ಅದ್ರ ಸುತ್ತ ಬೆರಳು ಹಾಕ್ಬಿಟ್ಟು ಅದರೊಳಗೆ ಇರುತ್ತೆ, ಅಲ್ಲೆಲ್ಲ ಸ್ವಲ್ಪ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಹಾಕಬೇಕು. ಆಮೇಲೆ ಸಿಪ್ಪೆ ಬಿಸಾಕಿ. ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಅಂದರೆ ಆಮೇಲೆ ತಿನ್ಬೇಕಾದ್ರೆ ಬಾಯಿ ಸಿಗುತ್ತೆ. ಇವಾಗ ಮೊಟ್ಟೆ ಎಲ್ಲ ಚೆನ್ನಾಗಿ ಬಂದಿದೆ. ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಮೀನ್ಸ್ ಖಾರದ ಪುಡಿ ಉದುರ್ಸೋಣ. ಅದ್ರ ಮೇಲೆ ಚೆನ್ನಾಗಿ ಸ್ವಲ್ಪ ಉದುರಿಸಿದ್ರೆ, ಮೊದಲೇ ಹಾಕ್ಬಿಡ್ಬೋದು, ಆದರೆ ಖಾರ ಇರಲ್ಲ. ನಾವು ಬ್ಯಾಚುಲರ್ಸ್ ಅಲ್ವಾ, ಲಾಸ್ಟಲ್ಲಿ ಹಾಕೋಣ. ಅಂದರೆ ನಮ್ಗೆ ಸ್ವಲ್ಪ ಖಾರ ಖಾರವಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಏನಂತೀರ ಅಲ್ವಾ? ಖಾಲಿ ಆಯ್ತದೆ ಖಾರದ ಪುಡಿ, ಆದರೂ ಇರಲಿ, ಖಾರ ಖಾಲಿ ಆಯ್ತದೆ.
ನೆಕ್ಸ್ಟು ಸ್ವಲ್ಪ ಧನಿಯಾ ಹಾಕೋಣ. ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಇದು ಪಕ್ಕ ಬ್ಯಾಚುಲರ್ಸ್ ಮೊಟ್ಟೆ ರೈಸು. ನೀವು ಹೊರಗಡೆ ಹೋಗಿ ಎಗ್ ರೈಸ್ ತಿಂತಾರಲ್ಲ, ಎಗ್ ರೈಸ್ ಅಲ್ಲ. ಇದಕ್ಕೆ ಚಿಕನ್ ಮಸಾಲ ಇದ್ದರೆ ಚಿಕನ್ ಮಸಾಲ ಹಾಕಿ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ. ಏನಂತೀರ? ಒಂಚೂರು ಗರಂ ಮಸಾಲ ಸ್ವಲ್ಪ ಹಾಕಿ, ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ, ಹಾಂ ಅಷ್ಟು ಸಾಕು. ಚಿಟಿಕೆ ಗರಂ ಮಸಾಲ, ಚಿಕನ್ ಮಸಾಲ, ಧನಿಯಾ, ಚಿಲ್ಲಿ ಪೌಡ್ರು, ಉಪ್ಪು, ಅರಿಶಿನ, ಎರಡು ಮೊಟ್ಟೆ, ಒಂದು ಈರುಳ್ಳಿ, ಒಂದು ಮೂರು ಸ್ಪೂನ್ ಎಣ್ಣೆ, ಇಷ್ಟೇ ಸಾಕು. ಎಣ್ಣೆ ಇದ್ದರೆ ಸ್ವಲ್ಪ. ಇವಾಗ ನೋಡಿ, ಇವಾಗ ಸರಿಯಾಗಿ ಬಾಯ್ಲ್ ಆಗಿದೆ. ಆ ಕಡೆ ಈ ಕಡೆ ಸ್ವಲ್ಪ ಕಡ್ಡಾಡಿಸಿ, ಚೆನ್ನಾಗಿ ಹುರಿದಿರುತ್ತಲ್ವ. ಇವಾಗ ರೈಸ್ ಹಾಕಿದಾಗ ಬಾಯಿಗೆ ಅದು ಮೊಟ್ಟೆ ಸಿಕ್ಕರೆ ರುಚಿನೇ ಬೇರೆ. ಓಕೆ ಅಲ್ವಾ? ಹಾಂ, ರೆಡಿ ಆಯ್ತು. ಇವಾಗ ಇದಕ್ಕೆ ನೆಕ್ಸ್ಟ್ ರೈಸ್ ಹಾಕೋಣ. ಇದು ರೆಡಿ ಆಯಿತು. ರೈಸ್ ಏನು ಮಾಡ್ಬೇಕಂದ್ರೆ ಬಿಡಿ ಬಿಡಿ ಮಾಡ್ಕೊಳ್ಳಿ. ಮೊದಲೇ ರೈಸ್ ಮಾಡಿ ಇಟ್ಟಿದ್ದೆ ನಾನು, ಅದನ್ನೇ ಸ್ವಲ್ಪ ಬಿಡಿ ಬಿಡಿ ಮಾಡಿಕೊಂಡು ರೆಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದೇ. ಇವಾಗ ಸ್ವಲ್ಪ ತಿಂದು ನೋಡಿ ಉಪ್ಪು ಖಾರ ಹೆಂಗಿದೆ ಅಂತ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮತ್ತೆ ಸ್ವಲ್ಪ ಉಪ್ಪು ಹಾಕಿದೆ. ನೋಡಿ, ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಇವಾಗ ರೈಸ್ ಹಾಕೋಣ. ಒಬ್ಬರೇ ಅಥವಾ ಇಬ್ಬರು ಆರಾಮಾಗಿ ತಿನ್ಬೋದು. ನೀವು ಹೊರಗಡೆ ಹೋದರೆ ನೂರು ರೂಪಾಯಿ ಬೇಕು ಇಷ್ಟಕ್ಕೆ. ಇಲ್ಲಿ ಎಷ್ಟು? ಒಂದು ಈರುಳ್ಳಿ, ಎರಡು ಮೊಟ್ಟೆ, ಎರಡು ಮೊಟ್ಟೆಗೆ ಹನ್ನೆರಡು ರೂಪಾಯಿ. ಚಿಲ್ಲಿ ಪೌಡ್ರು, ಉಪ್ಪು ಖಾರ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಹಾಕಿಬಿಟ್ರೆ ಮುಗೀತು. ದುಡ್ಡು ಉಳಿತಾಯ ಮಾಡೋಕ್ಕೆ ಇದೊಂದು ಒಳ್ಳೆಯ ಐಡಿಯಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದು ನಮ್ಮ ಮನೆ ಅಡುಗೆಯ ಸ್ಪೆಷಲ್ ಬ್ಯಾಚುಲರ್ಸ್ ಮೊಟ್ಟೆ ರೈಸು. ಇವಾಗ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಯಾಟಿಂಗ್ ಬಾರ್ಸೋದೆ. ಏನಂತೀರ? ಇದು ಮೊದಲನೇ ವಿಡಿಯೋ ನಮ್ಮ ಮನೆ ಅಡುಗೆ ಸ್ಪೆಷಲ್, ಅಂದರೆ ಮೊದಲೇ ಬ್ಲಾಗ್ ಮಾಡ್ತಿರೋದು. ವಿಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದರೆ ನೆಕ್ಸ್ಟ್ ಒಂದು ಒಳ್ಳೆ ಕ್ಯಾಮ್ರಾ ಇಟ್ಟು ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಇದನ್ನು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ನೆಕ್ಸ್ಟ್ ವಿಡಿಯೋ ಮಾಡಬೇಕಾ ಬೇಡ ಅಂತಲೂ ಹೇಳಿ. ಬೇಡ ಅಂತಂದರೆ ಇದೇ ಲಾಸ್ಟ್ ವಿಡಿಯೋ, ಬೇಕು ಅಂತಂದರೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡೋಣ.
ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಂ ಮಿಕ್ಸ್ ಮಾಡ್ತಾ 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 ಇವಾಗ ಸ್ವಲ್ಪ ತಿಂದು ನೋಡಿ. ಉಪ್ಪು ಖಾರ ರೈಸಿಗೆ ರೈಸ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆದರೂ ಹಾಕ್ಬೋದು, ಯಾಕಂದರೆ ನಾನು ರೈಸಿಗೆ ಉಪ್ಪು ಹಾಕಿರಲಿಲ್ಲ ಅನಿಸುತ್ತೆ. ಓಕೆ, ರೆಡಿ ಆಯಿತು. ಎರಡು ನಿಮಿಷ ಮುಚ್ಚೋಣ, ಅಂದರೆ ಸ ರೈಸು ತಾನೇ ಆಗಿತ್ತಲ್ವ, ಒಂದು ಎರಡು ನಿಮಿಷ ಬೇಯಿಸ್ಬಿಟ್ರೆ ಆ ಹೀಟ್ಗೆಲ್ಲ ರೈಸ್ ಬಿಸಿ ಆಗುತ್ತೆ. ಬಿಸಿ ಆದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಮೂರು ನಿಮಿಷ. ಇವಾಗ ಪಾತ್ರೆ ಮುಚ್ಚಿರೋ ಮೇಲೆ ಒಂದು ತಾಟ ಮುಚ್ಚಳ ತೆಗೆದು ನೋಡಿ, ಇವಾಗ ಬಿಸಿ ಹೆಂಗೆ ಬರ್ತಾ ಇದೆ. ಆ ಬಿಸಿ ಇದ್ರೇ ಅನ್ನ ರುಚಿ. ಊಟ ಬಿಸಿ ಇರಬೇಕಾದ್ರೆ ತಿನ್ಬೇಕಂತಾರೆ, ಅದಕ್ಕೆ ಬಿಸಿ ಇರಬೇಕಾದ್ರೇ ತಿಂದು ನೋಡಿ, ಚೆನ್ನಾಗಿರುತ್ತೆ. ರೆಡಿ ಆಯಿತು. ಸ್ವಲ್ಪ ತಿಂದು ಬಾಯಿ ಹಾಕ್ಕೊಂಡು ನೋಡಿ, ರೆಡಿ ಆಗುತ್ತೆ. ಬರ್ರಿ ಇವಾಗ ಸರ್ವ್ ಮಾಡೋಣ. ಮೊಟ್ಟೆ ರೈಸು ರೆಡಿ. ಒಂದು ಬೌಲಲ್ಲಿ ಹಾಕ್ಕೊಂಡು ಒಂದು ತಟ್ಟೆ ಹಾಕಿ ಅದನ್ನು ಉಲ್ಟಾ ಹಾಕಿ ಮಾಡಿದ್ರೆ ರೆಡಿ ಆಯಿತು ಮೊಟ್ಟೆ ರೈಸ್. ಸೂಪರ್. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ವೀಡಿಯೋ ಮಾಡಬೇಕು ಬೇಡವ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಓಕೆ, ಬಾಯ್. ನಮ್ಮ ಮನೆ ಅಡುಗೆ ಸ್ಪೆಷಲ್ ಮೊದಲನೇ ವೀಡಿಯೋ ಮಾಡಿದ್ದೀನಿ. ಮೊದಲೊಂದಿಷ್ಟು ವೀಡಿಯೋಗಳು ಹಾಕಿದ್ದೀನಿ, ಅವು ಬೇರೆ ವೀಡಿಯೋಗಳು. ಇದು ಸ್ವಂತ ನಾನೇ ಮಾಡಿ ಹಾಕಿರೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.